ನನ್ನ ಹೆಸರು ಕನ್ನಡಾಂಬೆ ಮಂಜು ಅಂತ. ಇವತ್ತಿನ ಒಂದು ಪ್ರೆಸ್ ಮೀಟ್ ಉದ್ದೇಶ ಏನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆನೇಕಲ್ನಲ್ಲಿ ಎರಡು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತೈದರಂದು ನೂರ ಒಂದು ನವ ಜೋಡಿಗಳ ಒಂದು ವಿವಾಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ವ್ಯಾಪ್ತಿ ಯಾವುದೇ ಒಂದು ಜಾತಿ ಧರ್ಮ ಭೇದ ಇಲ್ಲದೆ ರಾಜ್ಯ ವ್ಯಾಪ್ತಿ ಯಾರೇ ಒಂದು ವಧುವರರು ಹದಿನೆಂಟು ವರ್ಷ ಯಾರು ತುಂಬಿರುತ್ತೆ, ಹದಿನೆಂಟು ವರ್ಷ ಹುಡುಗಿಗೆ, ಇಪ್ಪತ್ತೊಂದು ವರ್ಷ ಹುಡುಗನಿಗೆ ಯಾರು ತುಂಬಿರುತ್ತೆ, ಅವರು ಸೂಕ್ತ ದಾಖಲೆಗಳೊಂದಿಗೆ ನ- ಆ, ನಮ್ಮ ಒಂದು ಸಂಖ್ಯೆಗಳಿಗೆ ನ- ಕರೆ ಮಾಡಿ ಒಂದು ನೋಂದಾಯಿಸ್ಕೊಳ್ಬೇಕಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಹಾ, ಎಲ್ಲಿದೆ ಪಾಪು? ಇಲ್ಲ. ಇಲ್ಲ. ಹ್ಮ್.
ಹಾಗಾಗಿ ಈ ಒಂದು ವಿವಾಹ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಹೆಚ್ಚಿನ ಒಂದು ಪ್ರಚಾರವನ್ನ ಕೊಟ್ಟು ಪ್ರತಿಯೊಬ್ಬರಿಗೂ ತಲುಪೋ ರೀತಿನಲ್ಲಿ ಈ ಒಂದು ಪ್ರಚಾರ ಮಾಡ್ಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ, ಆ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ನಿಮ್ಮ ಒಂದು ಮೂಲಕ ನಾನು ಈ ಒಂದು ಶುಭ ಶುಭಾಶಯಗಳನ್ನ
ಹ್ಮ್ ಸರಿ. ಹ್ಮ್. ಬೇಡ ಬಿಡು, ಬೇಡ ಬಿಡು, ಪ್ರೆಸ್ ಮೀಟ್ ನಿಮಿಷ ಬೈಟ್ ಕೊಡ್ತಾ ಇದೀನಿ.
ಸರ್, ಇದು ಸಾಮೂಹಿಕ ವಿವಾಹ ಅಂದ್ರೆ ಎಷ್ಟನೇ ವರ್ಷ ಇದು?
ಕೋರ್ತಾ. ಸರ್, ಇದು ಮೊದಲನೇ ಮೊದಲನೇ ವರ್ಷದ ಒಂದು ಸಾಮೂಹಿಕ ವಿವಾಹ.
ಯಾವಾಗಿಂದ ಮಾಡ್ತಾ ಇದ್ದೀರಾ?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಇದು ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ. ಇದುವರೆಗೂ ಬೇರೆ ಬೇರೆ ರೀತಿಯ ವಿಭಿನ್ನ ರೀತಿಯಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊತಾ ಬಂದಿದ್ದಾರೆ. ಇದು ಮೊದಲನೇ ಹೆಜ್ಜೆಯಾಗಿ ಇವತ್ತು ಪ್ರತಿಯೊಂದು ಒಂದು ಹೆಜ್ಜೆ ಮೈಲಿಗಲ್ಲಾಗಿ ಉಳಿಯೋ ರೀತಿನಲ್ಲಿ ಈ ಒಂದು ನೂರ ಒಂದು ನವ ಜೋಡಿಗಳ ಒಂದು ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಜೈ ಭೀಮ್ ಸರ್, ನನ್ನ ಹೆಸರು ರೇಣುಕಾ ಅಂತ ಹೇಳಿ, ಮಹಿಳಾ ರಾಜ್ಯಾಧ್ಯಕ್ಷರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ನಾವು ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನೂರ ಒಂದು ಆ, ಸಾಮೂಹಿಕ ವಿವಾಹವನ್ನು ಮಾಡೋಣ ಅಂತ ಅನ್ಕೊಂಡಿದೀವಿ. ಸೊ ಗೆಸ್ಟ್ಗಳು ಇನ್ನೂ ನಾವು ಯಾವುದು ಇದು ಮಾಡಲಿಲ್ಲ ಸರ್. ಇವತ್ತು ವರದಿಗೋಷ್ಠಿ ಕರೆದ್ಬಿಟ್ಟು ಮಾತಾಡಿ ನಾಳೆಯಿಂದ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಯಾರ್ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ.
ಮ್ಯಾಮ್, ಇವತ್ತು ಪತ್ರಿಕಾಗೋಷ್ಠಿಗೆ ಯಾರ್ಯಾರು ಆಗಮಿಸಿದ್ರು?
ಸರ್, ಇವತ್ತು ಬಂದಿದ್ದು ಕನ್ನಡಾಂಬೆ ಮಂಜು ಅವ್ರು ಬಂದಿದ್ರು, ನಮ್ಮ ಗೋವಿಂದಣ್ಣ ಮುಖಂಡರು ಬಂದಿದ್ರು, ಮತ್ತೆ ನಮ್ಮ ಫ್ರೆಂಡ್ ವರಲಕ್ಷ್ಮಿ ಬಂದಿದ್ರು, ನಮ್ಮ ಫ್ರೆಂಡು ಭಾರತಿ ಅವ್ರು ಬಂದಿದ್ರು, ಮತ್ತೆ ನಮ್ಮ ಸುನೀತಾ ಬಾಯಿ ನನ್ನ ಫ್ರೆಂಡ್ಸ್ ಬಂದಿದ್ರು. ಸೊ ನಾವು ಅಭಿ ಆ, ಲಕ್ಷ್ಮಿ ಪದಾಧಿಕಾರಿಗಳು ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ಇದನ್ನ ಒಂದು ಅತಿ ಹೆಚ್ಚಿನ ಜನಸಂಖ್ಯೆ ಸೇರಿಸಿ ವಿಜೃಂಭಣೆಯಿಂದ ಸರಳವಾಗಿ ಸಾಮೂಹಿಕ ಮದುವೆ ಮಾಡೋಣ ಅಂತ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವೆಲ್ಲ ಮಾತಾಡ್ಕೊಂಡೆ ಇಲ್ಲಿ ಪ್ರೆಸ್ ವರದಿಗೋಷ್ಠಿ ಕರೆದಿರೋದು.
ಲಕ್ಷ್ಮೀನಾರಾಯಣ.
ಈಗ ನೂರ ಒಂದು ಜೋಡಿ ಅಂತ ಹೇಳಿದ್ರೆ ಅದರಲ್ಲಿ ಯಾವ ತರ ಇದ್ದಾರೆ,
ಹ್ಮ್.
ಏನೇನ್ ಕೊಡ್ತೀರಂತ ವಧು ವರರಿಗೆ?
ಏನು ಏನೇನ್ ಕೊಡ್ತೀರಾ, ಆಮೇಲೆ
ಸರ್, ನಾವು ಅದ್ರಲ್ಲಿ ಹೇಳಿದ್ವಿ, ತಾಳಿ ಎರಡೂವರೆಯಿಂದ ಮೂರು ಗ್ರಾಮ್ ತಾಳಿ ಕೊಡ್ತೀವಿ, ಕಾಲುಂಗುರ ಕೊಡ್ತೀವಿ, ಅವ್ರ ಬಟ್ಟೆ ವ್ಯವಸ್ಥೆ ಇದೆ, ಮತ್ತೆ ಎಲ್ಲ ಬರಂತ ಜನಗಳಿಗೆ ರೂಮಿನ ವ್ಯವಸ್ಥೆ ಇದೆ, ಬರಂತ ಜನಗಳಿಗೆ ಹೆ- ಊ- ಊಟ ಏನ್ ಮದ್ವೆಲಿ ಏನೇನ್ ಕೊಡ್ಬೇಕು ಅಂತಿದೆ ಆ ಊಟದ ವ್ಯವಸ್ಥೆ ಎಲ್ಲ ನಾವು ಹಮ್ಮಿಕೊಂಡಿದ್ವಿ. ನೂರ ಒಂದಿಗೆ ಜಾಸ್ತಿ ಬಂದು ನಾವು ಅದನ್ನ ತಗೊಳಕ್ಕೆ ಮಾ- ತಗೋ ಹೌದು ತಗೋತೀವಿ ನಾವು.
ಇದು ದಿನಾಂಕ ಯಾವತ್ತು, ಎಲ್ಲಿ?
ಸರ್, ದಿನಾಂಕ ಬಂದು ಎರಡನೇ ತಾರೀಕು ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಒಂದು ಆಟದ ಮೈದಾನ ಎ ಎಸ್ ಪಿ ಗ್ರೌಂಡ್ ಅಲ್ಲಿ ನಾವು ಹಮ್ಮಿಕೊಂಡಿದೀವಿ ಹೇಳ್ಬಿಟ್ಟು.
ಅಂಬೆ ಡಾಕ್ಟರ್ ಬಿ ಅಂಬೇಡ್ಕರ್ ಯುವಕರ ಸಂಘದ ಗೌರವ ಅಧ್ಯಕ್ಷರು, ಈಗ ಕರ್ನಾಟಕ ಜೈಭೀಮ್ ಪಡೆದ ಅಧ್ಯಕ್ಷರು ಆಗಿರುವಂತ ಆಗಿರ್ತೇನೆ.
ಆಯ್ತಾಯ್ತು
ಏನು ಈ ದಿನ ನಾವು ಪ್ರೆಸ್ ಪ್ರೆಸ್ ಮೀಟ್ ಮಾಡಿರೋದು ಅಂತ ಹೇಳಿದ್ರೆ, ಮಾಧ್ಯಮ ಮುಖಾಂತರ ಏನು ನೂರ ಒಂದು ಸಾಮೂಹಿಕ ವಿವಾಹವನ್ನು ಆ, ಹಮ್ಮಿಕೊಂಡಿದ್ದೇವೆ. ಅದು ಹೆಣ್ಣು ಮಕ್ಕಳ ಒಂದು ನನ್ನ ಸ್ನೇಹಿತೆ ಆಗಿರುವಂತ ರಾಜ್ಯ ಅಧ್ಯಕ್ಷ, ಮಹಿಳಾ ರಾಜ್ಯ ಅಧ್ಯಕ್ಷರಾಗಿರುವಂತ ಆ, ರೇಣುಕಾ ಅವರ ನೇತೃತ್ವದಲ್ಲಿ ಮಾಡ್ತಾ ಇದೀವಿ. ನಾವು ಹೆಣ್ಮಕ್ಳು ಆ, ಇದನ್ನ ಸೇರಿ ಮಾಡ್ತಾ ಇದ್ದೀವಿ. ದಯವಿಟ್ಟು ರಾಜ್ಯದ ಮೂಲೆಯಲ್ಲಿ ಎಲ್ಲ ಆ, ಯಾರ್ಯಾರು ಬಡ ಬಗ್ಗರು ಇದ್ದವರು ಅಂತವ್ರು ಆ, ನಮ್ಮ ತ- ತಮ್ಮ ತಕ್ಕ ದಾಖಲೆಯೊಂದಿಗೆ ಬಂದು ಆ, ನಮ್ಮನ್ನು ಭೇಟಿಯಾಗ್ಲಿಕ್ಕೆ ಆ, ಈ ಮೂಲಕ ಕೇಳ್ಕೊಳ್ತೀವಿ. ಆ, ನೀವು ಮಾಧ್ಯಮ ಮಿತ್ರರಿಗೂ ನಮ್ಮ ಇದುವರೆಗೂ ನೀವು ನಮ್ಗೆ ಆ, ಸ್ಪಂದಿಸಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಇನ್ನು ಈ ಒಂದು ಇದ್ರಲ್ಲಿ ಆನೇಕಲ್ ಆನೇಕಲ್ಲಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿಯಿಂದ ಮಹಿಳಾ ಅಧ್ಯಕ್ಷರಾದ ರೇಣು ಆ, ಬೊಮ್ಮಚಂದ್ರರವರ ನೇತೃತ್ವದಲ್ಲಿ ಸುಮಾರು ಆ, ನಮ್ಮ ಮಂಜಣ್ಣ ಆಗಿರ್ಬೋದು, ವಿ- ವರಲಕ್ಷ್ಮಿ ಆಗಿರ್ಬೋದು, ಆ, ಮತ್ತೆ ಇನ್ನ ಅನೇಕ ಜನ ಸೇರ್ಕೊಂಡು ಒಂದು ನೂರ ಒಂದು ನವಜೋಡಿಗಳಿಗೆ
ಸಾಕು. ಆಯ್ತು ಆಯ್ತು, ಆಗೋಯ್ತಣ್ಣ, ಒಂದ್ ನಿಮಿಷ.
ಏ ಇರಪ್ಪ, ಎರಡು ನಿಮಿಷ, ಎರಡು ನಿಮಿಷ ಇರ್ರಿ.
ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಯಾಕೆ?
ಸ್ಥಳ ಬಂದಿ ಆ ಎ ಎಸ್ ಪಿ ಆಟದ ಮೈದಾನ, ಆನೇಕಲ್, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು.
ಏ, ನಮಗ್ ಗೊತ್ತಿದೆ, ಇರಿ. ನಾನು ಆಮೇಲೆ ಮಾತಾಡ್ತೀನಿ ಇರು.
ಆ ಇದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕ್ತಾರೆ. ದಯಮಾಡಿ ಎಲ್ರು ಕೂಡ ನಿಮ್ಮ ಒಂದು ಏನ್ ಫೋಟೋ, ಆಧಾರ್ ಕಾರ್ಡ್, ದಾಖಲಾತಿಗಳನ್ನ ತಗೊಂಡು ಆ, ನೋಂದಾಯಿಸ್ಕೊಂಡು ಆ, ಶುಭ ಕೋರ್ಬೇಕು ಅಂತ ಹೇಳಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಇದ್ ಮಾಡ್ತೀನಿ.